ನಮಸ್ಕಾರ, ನಾನು ನವೀನ್. ಇದು first day first show Kannada. So ರೀಸೆಂಟಾಗಿ ಫಿಲ್ಮ್ ಫೇರ್ ಅವಾರ್ಡ್ ಅನೌನ್ಸ್ ಆಯಿತು. ಅರವತ್ತೆಂಟನೇ ಸಾಲಿನ ಫಿಲ್ಮ್ ಫೇರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆದ ಕನ್ನಡ ಸಿನಿಮಾಗಳಿಗೆ ಅವಾರ್ಡ್ಸ್ ಬಂದಿದೆ. ಅದರಲ್ಲಿ ಒಂದು ಬೆಸ್ಟ್ ಕ್ರಿಟಿಕ್ಸ್ ಅವಾರ್ಡು Dharani Mandala Madhyadolage ಸಿನಿಮಾಗೆ ಬಂದಿದೆ. ಸಿನಿಮಾದ ನಿರ್ದೇಶಕರಿದ್ದಾರೆ, ಅದ್ರ ಜೊತೆಗೆ ಎಡಿಟರ್ ಕೂಡ ಇದ್ದಾರೆ. ಇಬ್ಬರೂ ಮಾತಾಡ್ಸೋಣ. ಸೊ ಹೇಗಿದೆ ಎಕ್ಸ್ಪೀರಿಯನ್ಸ್ ಏನು ಅಂತ. ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
Thank you, thank you.
Sir, congrats.
Thank you, thank you so much.
Sir, Dharani Mandala ಸಿನಿಮಾಗೆ ಬೆಸ್ಟ್ ಕ್ರಿಟಿಕ್ಸ್ ಅವಾರ್ಡ್ ಬಂದಿದ್ದು ಫಸ್ಟ್ ಕೇಳಿದಾಗ, ಆ ಪೋಸ್ಟ್ ಹಾಕಿರ್ತಾರೆ ಅವ್ರು, ಅವ್ರು ನೋಡಿದಾಗ ಅಥವಾ ನಿಮ್ಮ ಟೀಮಿಂದ ಹೇಳಿದಾಗ, ಸೊ ನಿಮ್ಗೆ ಹೇಗೆ ಅನಿಸ್ತು, ಏನು ಫಸ್ಟ್ ರಿಯಾಕ್ಷನ್?
ಆ್ಯಕ್ಚುಲಿ ತುಂಬಾ ಖುಷಿ ಆಯಿತು. ನಿಮಗೆ ಅದೇ ಒಂದು ಗೊತ್ತಿರುತ್ತೆ, ಸಿನಿಮಾಗೆ ಬರೋದೇ ನಾವೇನೋ ಒಂದು ಹೆಸರು ಇದಕ್ಕೋಸ್ಕರ ಅಂತಲೇ ಬರೋದು.
ಹ್ಞೂ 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 ಹ್ಞೂ
ಅದು ಫಸ್ಟ್ ಸಿನಿಮಾದಲ್ಲೇ ನನಗದು ಸಿಗ್ತಾ ಇರೋದು ಫಿಲ್ಮ್ಫೇರ್ ಅನ್ನೋ ಒಂದು ದೊಡ್ಡದು, ಅಂದರೆ ಅದು ನನಗೆ ಸಿಗ್ತಾ ಇರೋದು ತುಂಬ ಖುಷಿ ಇದೆ.
ಹ್ಞೂ ಸರ್, ನಿಮ್ಗೆ ಹೇಗೆ ಅನಿಸ್ತು? ಟೀಮ್ ಅವರಲ್ಲಿ ನೀವು ಒಬ್ಬರು ಎಡಿಟರ್ ಆಗಿದ್ರಿ ಧರಣಿ ಮಂಡಲಗೆ, ಸೊ ಫಿಲ್ಮ್ ಫೇರ್ ಅವಾರ್ಡ್ ಬಂತು ಅಂತ ಅಂದಾಗ?
ಆ್ಯಕ್ಚುಲಿ ರಾತ್ರಿ ಅನೌನ್ಸ್ ಆಯ್ತಂತೆ.
ಹ್ಞೂ
ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಮೆಸೇಜ್ ಫಸ್ಟ್ ನೋಡಿದ್ದೆ ಇವಂದು ಫಸ್ಟ್ ಇತ್ತು.
ಓಕೆ ಓಕೆ
ನನ್ನ ವೈಫ್ ಇಮಿಡಿಯೇಟಾಗಿ ಹೇಳಿದೆ, ಬಂದಿದೆ ಅವಾರ್ಡು ಅಂದ್ಲು.
ಓ
ಅವಳು ಖುಷಿ ಪಟ್ಲು, ನಮಗೂ ಖುಷಿ ಆಯಿತು.
ಹ್ಞೂ
ಅಂದರೆ ಎಲ್ಲರೂ ಚಿತ್ರರಂಗಕ್ಕೆ ಬರೋದೇ ಒಂದು ಹೇಳ್ತಾರಲ್ಲ, ನಿಜವಾದ ಪ್ಯಾಷನೇಟ್ ಯಾರು ಇರ್ತಾರೆ ಫಿಲಮ್ ಮೇಕರ್ಸು, ಹೆಸರು ಮಾಡಲೇಬೇಕು, ಇಲ್ಲಿ ನಿಂತ್ಕೊಳ್ಳೇಬೇಕು, ಇಲ್ಲಿ ನೆಲೆ ಉಳಿದು ಏನಂತಾರೆ ಹಲವಾರು ಕಾಲಗಳು ಇವಾಗೆಲ್ಲ ಹಳೆ ಆ್ಯಕ್ಟ್ರುಗಳಾಗಲಿ ಟೆಕ್ನಿಷಿಯನ್ಸ್ಗಳಾಗಲಿ ಇವಾಗಲೂ ಯಾಕೆ ಅವ್ರು ಅವ್ರ ಹೆಸರುಗಳು ಯಾಕೆ ಜೀವಂತವಾಗಿದೆ ಅಂದರೆ ಅವ್ರು ಮಾಡಿದ ಕೆಲಸಗಳು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವು ಅವ್ರನ್ನೆಲ್ಲ ನೋಡ್ಕೊಂಡು ಬೆಳೆದಿರೋದ್ರಿಂದ ನಾವು ಸಿನಿಮಾಗೆ ಬಂದಿದ್ದೀವಿ, ಆ ರೆಕಗ್ನೈಸೇಷನ್ ಕಾಯ್ತಿದ್ವಿ. ಸಮ್ವೇರ್ ಆ ಬೆಳಗ್ಗೆ wake up with the good news ಅಂತಾರಲ್ಲ, ಆ ಥರ ಫಿಲಮ್ ಫೇರ್ ಬಂದಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ಪ್ರೌಡ್ ಮೂಮೆಂಟ್ ಅಷ್ಟೇ, ಮಾಡಿದ್ದು ಕೆಲಸಕ್ಕೆ ರೆಕಗ್ನೈಸೇಷನ್ ಎಲ್ರಿಗೂ ಸಿಗಬೇಕು ಅಂತ ಅನಿಸುತ್ತೆ, ಅದು ಸಿಕ್ಕಿದೆ ಇವತ್ತಿಗೆ, ತುಂಬ ಖುಷಿಯಾಗಿದೆ.
ಅದು ಈ ಕ್ಯಾಟಗರಿಯಲ್ಲಿ ಸಿಕ್ಕಿದ್ದು ತುಂಬಾ ಖುಷಿಯಾಗಿದೆ. ಏನಕ್ಕೆ ಅಂತಂದರೆ ಇದರಲ್ಲಿ ಸಿನಿಮಾ ಅಂದರೆ ಒಂದು ಕಲೆಕ್ಟಿವ್ ಆರ್ಟ್ ಅಲ್ವಾ, ಎಲ್ಲರ ಎಫರ್ಟ್ನ ಅವ್ರನ್ನ ಗುರುತಿಸಿ ಒಂದು ಸಿನಿಮಾಗೆ ಕ್ರಿಟಿಕ್ಸ್ ಅವಾರ್ಡ್ ಕೊಟ್ಟಿರೋದು ತುಂಬ ಖುಷಿಯಾಗಿದೆ. ಅಂದರೆ ಈ ಕ್ಯಾಟಗರಿ ತೊಗೊಂಡ್ರೆ ತುಂಬ ಖುಷಿ ಇದೆ ನನಗೆ.
ಹ್ಞೂ ಸರ್,
ಅದು ಅಷ್ಟು ದೊಡ್ಡ ದೊಡ್ಡ ಸಿನಿಮಾಗಳಿದ್ವು, ಆಮೇಲೆ ಈ ಥರ ಎಲ್ಲ ಇದರಲ್ಲಿ ಕಾಂಪಿಟೇಷನಲ್ಲಿ ನಮ್ಮದೊಂದು ಬಂದಿರೋದು ನನಗೆ ಖುಷಿ ಆಯಿತು.
ಹ್ಞೂ ಕನ್ನಡ ಇಂಡಸ್ಟ್ರಿಗೆ ರೀಸೆಂಟ್ ಟೈಮ್ಸಲ್ಲಿ ಟ್ವೆಂಟಿ ಟ್ವೆಂಟಿ ಟೂ ಅನ್ನೋದು ತುಂಬ important. K G F, Kantara, Charlie, ಆ ಥರ ತುಂಬ ಒಳ್ಳೊಳ್ಳೆ ಸಿನಿಮಾ ಬಂದಿತ್ತು.
ಹೌದು, ತುಂಬ
ಈ ಸಿನಿಮಾಗಳ ಈ ಕಾಂಪಿಟೇಷನ್ ರೇಸಲ್ಲಿ ನಿಮ್ಮ ಸಿನಿಮಾ ಬಂದಿದ್ದು.
ಅದೇ ಅದೇ ಈಗ ಈಗ ತಾನೇ ಹೇಳಿದ್ನಲ್ಲ, ಅದು ಅಂದರೆ ಆ ಕಾಂಪಿಟೇಷನಲ್ಲಿ ನಮ್ಮದು ಬರ್ತಾ ಇರೋದೇ ತುಂಬ ಖುಷಿ.
ಹ್ಞೂ
ನಮ್ಮನ್ನು ಕನ್ಸಿಡರ್ ಮಾಡಿ ಒಂದು ಬೆಸ್ಟ್ ಕ್ರಿಟಿಕ್ಸ್ ಅಂತ ಬೆಸ್ಟ್ ಫಿಲ್ಮ್ ಕ್ರಿಟಿಕ್ಸಲ್ಲಿ ಕೊಟ್ಟಿರೋದು ತುಂಬ ಖುಷಿ ವಿಷಯನೇ.
ಹ್ಞೂ ಹ್ಞೂ ಸೊ ಈ ಕಾಂಪಿಟೇಷನ್ ನಡುವೆ ಬಂದಿದ್ದು ಹೆಂಗೆ ಅನ್ನಿಸ್ತು?
ಅಂದರೆ ಹೇಳ್ತಾರಲ್ಲ, ಕನ್ನಡ ಇಂಡಸ್ಟ್ರಿನಲ್ಲಿ ಸುಮಾರು ಸಿನಿಮಾಗಳು ಬರ್ತಿಲ್ಲ ಬರ್ತಿಲ್ಲ ಅಂತಂದಾಗ ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಹಲವಾರು ದೊಡ್ಡ ದೊಡ್ಡ ಸಿನಿಮಾಗಳು ಬಂತು. ಅಂದರೆ ಎಲ್ಲರೂ ಬೇರೆ ಚಿತ್ರರಂಗದವರು ಓಕೆ ಕನ್ನಡದಲ್ಲಿ ಇಂಥ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ ಅಂದರು. ಆ ಸಾಲಲ್ಲಿ ಎಲ್ಲೋ ನಮ್ಮದು ಡಿಸೆಂಬರಲ್ಲಿ ರಿಲೀಸ್ ಆಗಿದ್ದಂಥದ್ದು, ಆಮೇಲೆ ಬೇರೆ ಒಂದು ಪ್ರಯತ್ನದ cinema, I mean hyper link screen play ಎಲ್ಲೂ ಟ್ರೈಯೇ ಮಾಡಿರಲಿಲ್ಲ ಅಂಥದ್ರಲ್ಲಿ ಅದು ಮಾಡಿಕೊಂಡು ಇವತ್ತಿಗೆ ಏನಂತಾರೆ ಒಳ್ಳೆ ಸಿನಿಮಾ ಆಗಿ ಹೊರಬಂದಿರೋದಕ್ಕೆ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಸರ್, ಫಿಲ್ಮ್ ಫೇರು ಯೂಶಲಿ ನಾವು ಸಣ್ಣ ಹುಡುಗರು ಇದ್ದಾಗಿಂದನೇ ಎಲ್ಲರೂ ಟಿ ವಿಯಲ್ಲಿ ನೋಡಿರ್ತೀವಿ ತುಂಬ ಶೋಸ್ನ. ಸೊ ಅಲ್ಲಿಗೆ ಹೋಗ್ಬೇಕು, ರಿಸಿ ಅವಾರ್ಡ್ ತೊಗೊಬೇಕು, ಆ ಥರದ್ದೆಲ್ಲ ಆಸೆ ಇರುತ್ತೆ. ಸೊ ಇವೆಂಟ್ ಯಾವಾಗಂತೆ, ಏನು, ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಇದೆಯಾ?
ಸದ್ಯದರಲ್ಲೇ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಅದಕ್ಕೆ ಸಂಬಂಧಪಟ್ಟವ್ರು ಕಾಲ್ ಮಾಡಿ ಈ ಥರ ಅವಾರ್ಡ್ ಸಿಕ್ ಸಿಕ್ಕಿದೆ ನಿಮ್ಮ ಸಿನಿಮಾಗೆ ಅಂತೆಲ್ಲ ಹೇಳಿ ಹೇಳಿದ್ದಾರೆ.
ಹ್ಞೂ
ಸದ್ಯದರಲ್ಲೇ ಏನು ಅಂತ ಹೇಳ್ತೀನಿ.
ಹ್ಞೂ ಇನ್ನು ಈಗ ನೆಕ್ಸ್ಟು ಪ್ಲ್ಯಾನಿಂಗ್ಸ್ ಹೇಗಿದೆ? ಈಗ ಧರಣಿ ಮಂಡಲ ಆಯಿತು, ತುಂಬ ಜನ ಇಷ್ಟಪಟ್ಟರು. ನಂಗೆ ಗೊತ್ತಿದ್ದಂಗೆ ಎಲ್ಲರೂ ಇಂಡಸ್ಟ್ರಿಲಿ ಬಂದಿರೋ ಆ ಆ ವರ್ಷದಲ್ಲಾಗಿರ್ಬೋದು ಮತ್ತು ರೀಸೆಂಟ್ ಟೈಮ್ಸಲ್ಲಿ ತುಂಬ ಒಳ್ಳೆ ಸಿನಿಮಾ ಅಂತ ಎಲ್ಲರೂ ಇಷ್ಟಪಟ್ಟರು.
ಹೌದೌದು,
ಅದೇ ಡೈರೆಕ್ಟ್ರು ನೆಕ್ಸ್ಟ್ ಸಿನಿಮಾ ಯಾವುದು ಅನ್ನೋದು ಒಂದು ಕ್ಯೂರಿಯಾಸಿಟಿ. ಸೊ ಇವಾಗ ಅವಾರ್ಡ್ ಬೇರೆ ಬಂದಿದೆ.
ಅದೇ ಅದು ತುಂಬ ದೊಡ್ಡ ಜವಾಬ್ದಾರಿ ನನ್ನ ತಲೆ ಮೇಲೆ ಬಂದಿದೆ ಅಂತ ಅನ್ಕೋತೀನಿ. ಬಟ್ ಅದನ್ನು ತುಂಬ ಇನ್ಸ್ಪಿರೇಷನ್ ಥರನೇ ಟ್ರೀಟ್ ಮಾಡ್ತೀನಿ. ಅಂದರೆ ಈ ಅವಾರ್ಡ್ನ ನಾನು ನೆಕ್ಸ್ಟು ಮಾಡೋದಕ್ಕೆ ಒಂದು ಇನ್ಸ್ಪಿರೇಷನ್ ಥರ ತೊಗೊಂಡು ಇನ್ನೂ ತುಂಬ ಒಳ್ಳೆ ಸ್ಟೋರೀಸ್ಗಳನ್ನ ನಾನು ನಾವು ಬಂದಿರೋದೇ ಕತೆ ಹೇಳೋದಕ್ಕೆ, ತುಂಬ ಒಳ್ಳೊಳ್ಳೆ ಕತೆಗಳನ್ನ ಜನಕ್ಕೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ನನ್ನ ಕೈಲಾದ ಪ್ರಯತ್ನ ಪಡ್ತೀನಿ.
ಹ್ಞೂ ನೆಕ್ಸ್ಟ್ ಸಿನಿಮಾದು ರೈಟಿಂಗ್ ಅಥವಾ ಏನು ನಡೀತಾ ಇದೆ, ಬರವಣಿಗೆ ನಡೀತಾ ಇದೆ?
ಬರವಣಿಗೆಯಲ್ಲಿದ್ದೀನಿ.
ಹ್ಞೂ
ಒಂದು ಅಂದರೆ ಈ ಒಂದೂವರೆ ವರ್ಷದಲ್ಲಿ ಒಂದು ಕತೆನ ಮುಗಿಸಿದ್ದೀನಿ, ಇನ್ನೂ ಒಂದು ಬರೀತಾ ಇದ್ದೀನಿ.
ಹ್ಞೂ
ಅಂದರೆ ಬರವಣಿಗೆ ಇರಲಿ,
ಹಾಂ ಹಾಂ
ಬರೀತಾ ಇದ್ದೀನಿ. ಸದ್ಯದರಲ್ಲೇ ಹೇಳ್ತೀನಿ ಎಲ್ಲ.
ಹ್ಞೂ ಸರಿ, ಇನ್ನೊಂದು ಅಂದರೆ ಹೊಸ ನಿರ್ದೇಶಕರಿಗೆ, ಒಳ್ಳೆ ನಿರ್ದೇಶಕರಿಗೆ, ನಿಮ್ಮಂಥ ಒಳ್ಳೆಯ ನಿರ್ದೇಶಕರಿಗೆ ಅದೇ ಥರದ್ದು ಒಳ್ಳೆ ಪ್ರೊಡಕ್ಷನ್ ಹೌಸು ಬೇಕಾಗುತ್ತೆ. ಸೊ ನೀವು ಅಂದರೆ ತುಂಬ ಜನಕ್ಕೆ ಸಿನಿಮಾ ಮಾಡ್ಬೇಕಂತ ಆಸೆ ಇರುತ್ತೆ, ನಿಮ್ಮ ಜೊತೆ ಮಾಡ್ಬೋದಾ ಯಾರಾದ್ರು ಇಂಟ್ರೆಸ್ಟ್ ಇರೋರು ಅಥವಾ ಹೇಗೆ ಅಂತ?
ಅಲ್ಲ, ಅದಕ್ಕೆ ಬಂದಿರೋದೇ ನಾವು ಅದಕ್ಕೋಸ್ಕರ ಅಲ್ವಾ? ಅಂದರೆ ಆ ಥರ ಕ್ವಶನ್ ಕೇಳಿದ್ರೆ ಅಂದರೆ ನೀವು ಬಂದಿರೋದೇ ನಾವು ಅದಕ್ಕೋಸ್ಕರ ಅಲ್ವಾ?
ಹ್ಞೂ ಹ್ಞೂ
ಯಾರಾದರೂ ಇದು ಮಾಡ್ಬೋದು. ನಾವು ಕೂಡ ನಮ್ಮ ನಮಗೆ ಸೂಟ್ ಆಗೋವಂಥವ್ರನ್ನ ಅವ್ರನ್ನ ಎಲ್ಲರನ್ನೂ ಅಪ್ರೋಚ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಒಳ್ಳೆ ಕಡೆಯಿಂದ ನನಗೆ ಪ್ರತಿಕ್ರಿಯೆನೂ ಸಿಕ್ಕಿದೆ, ಎಲ್ಲವೂ ನಡೀತಾ ಇದೆ.
ಹ್ಞೂ ಹ್ಞೂ ಸರ್, ಧರಣಿ ಮಂಡಲ ಆದಮೇಲೆ ಎಷ್ಟು ಸಿನಿಮಾ ಮಾಡಿದ್ರಿ?
ನೋಡೋಣ ಏನೇನಾಗುತ್ತೆ.
ಯಾವ್ಯಾವ ಸಿನಿಮಾ ಹೈಲೈಟ್ಸ್ ಹೇಳೋದಾದರೆ ಎಡಿಟಿಂಗ್?
ಸುಮಾರು ಧರಣಿ ಮಂಡಲ ನೋಡಿದ್ಮೇಲೆ ಅದು ಪಿಕ್ಚರ್ ರಿಲೀಸ್ ಆಗೋಕ್ಕಿಂತ ಮುಂಚೆ ಟ್ರೈಲರ್ ರಿಲೀಸ್ ಆದಾಗ ಸುಮಾರು ಹಲವಾರು ಫೋನ್ಗಳು ಬಂದಿದ್ದು, ಟ್ರೈಲರ್ ನೋಡ್ಬಿಟ್ಟೆ.
ಹ್ಞೂ
ಹಾಗಾಗಿ ಹೆಂಗಾಗಿದೆ ಅಂತಂದರೆ ಸಿನಿಮಾಗಳ ಲೆಕ್ಕಕ್ಕಿಂತ ಜಾಸ್ತಿ ಟ್ರೈಲರ್ಗಳ ಲೆಕ್ಕಗಳು ಜಾಸ್ತಿ ಆಗ್ಬಿಟ್ಟಿದೆ ಈಗ ಒಂದಷ್ಟು. ಬಟ್ ಲೈನಪ್ಪಲ್ಲಿ ಸುಮಾರು ಸಿನಿಮಾಗಳು ಮಾಡಿದೆ. ಲಾಸ್ಟಲ್ಲಿ ರೀಸೆಂಟಾಗಿ ಇವಾಗ ಯುವಾದು ಟ್ರೈಲರ್ ಮಾಡಿದೆ.
ಹ್ಞೂ
ಸೊ ಆ ಥರ ಸುಮಾರು ಒಂದಷ್ಟು ಸಿನಿಮಾಗಳದ್ದು ಟ್ರೈಲರ್ಗಳು ಇನ್ನೂ ರಿಲೀಸ್ ಆಗಬೇಕಿದೆ ಲೈನಪ್ಪಲ್ಲಿ. ಒಂದಷ್ಟು ಸಿನಿಮಾಗಳು ಹಾಗೆ ನಡೀತಾ ಇದೆ, ಅನೌನ್ಸು ಆಗಬೇಕಿದೆ. ಆಮೇಲೆ ಕೆಲವೊಂದು ಅವ್ರು ಇನ್ನೂ ಟೈಟಲ್ ಅನೌನ್ಸ್ ಮಾಡೋದ್ರಲ್ಲಿದ್ದಾರೆ, ಒಂದಷ್ಟು ನಡೀತಾ ಇದೆ.
ಹ್ಞೂ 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 ಸರ್, ಒಂದು ನಿಮ್ಮ ಅಂದರೆ ಟ್ವೆಂಟಿ ಟ್ವೆಂಟಿ ಟೂ ಯಾವ ಥರ ಚೆನ್ನಾಗಿದೆ ಅಂತ ನಾವು ಹೇಳ್ತಾ ಇದ್ವಲ್ಲ, ಅದೇ ಥರ ಈ ವರ್ಷ ಸ್ವಲ್ಪ ಇಂಡಸ್ಟ್ರಿ ಪ್ರಾಬ್ಲಮಲ್ಲಿದೆ ಅಂತ ಅನಿಸುತ್ತೆ. ಫಸ್ಟ್ ಹಾಫಲ್ಲಿ ಆರು ಆರು ತಿಂಗಳಾಯ್ತು ಆಲ್ರೆಡಿ, ಈಗ ಜುಲೈ ಮುಗಿತಾ ಬಂತು. ಸೊ ಹೆಂಗೆ ನೆಕ್ಸ್ಟು ಅಂದರೆ ಈಗ ಏನು ಅನಿಸ್ತಾ ಇದೆ ಫಿಲ್ಮ್ ಮೇಕರ್ಗಳಿಗೆ, ಹೆಂಗೆ ಮುಂದೆ ಅದ್ರ ಬಗ್ಗೆ ಇಂಡಸ್ಟ್ರಿಯ ರೀಸೆಂಟ್ ಸಿನಿಮಾಗಳ ಅಪ್ಡೇಟ್ಸ್ಗಳ ಬಗ್ಗೆ?
ಅಲ್ಲ ಹೌದು, ಆ ಥರದ್ದು ಏನೇನೋ ನಡೀತಾ ಇದೆ, ಕೆಲವು ನೆಗೆಟಿವ್ಗಳು ಅದು ಇದು ಆಗ್ತಾ ಇರೋದು ಓಕೆ.
ಹ್ಞೂ
ಬಟ್ ನನಗಿದೆಲ್ಲವನ್ನು ಏನು ಅನ್ಕೋತಾ ಇದ್ದೀನಿ ಅಂದರೆ ಒಂದು ಟ್ರಾನ್ಸ್ಫಾರ್ಮೇಷನ್ ಟೈಮು ಅಂತ ಅನ್ಕೋತಾ ಇದ್ದೀನಿ.
ಹ್ಞೂ
ಮುಂದೆ ಇನ್ನೂ ತುಂಬ ಒಳ್ಳೆಯ ವಿಚಾರಗಳು ತುಂಬ ಅದ್ಭುತವಾಗಿ ಬೆಳೆಯುತ್ತೆ ಅನ್ನೋ ಒಂದು ಇದು ಅನ್ನಿಸ್ತಾ ಇದೆ ನನಗೆ ನನಗೆ ಅನ್ನಿಸ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದೊಂದು ಟ್ರಾನ್ಸ್ಫಾರ್ಮೇಷನ್ ಟೈಮು, ಮುಂದೆ ಒಂದು ದೊಡ್ಡದಾಗೆ ಏನೋ ಒಂದು ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಹ್ಞೂ
ಆ ಥರ ಪ್ರಯತ್ನಗಳು ಬರ್ತಾ ಇದ್ದಾವೆ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ, ಆಗುತ್ತೆ ಅಂತ ಖುಷಿ ಇದೆ.
ಹ್ಞೂ ಹ್ಞೂ ಸರ್, ನಿಮ್ಗೆ ಹೆಂಗೆ ಅನ್ಸುತ್ತೆ ಈ ಈ ರೀಸೆಂಟ್ ಸಿನಿಮಾಸು ಎಲ್ಲ?
ಅಂದರೆ ಇವಾಗ ಹೇಳ್ತಾರಲ್ಲ, ಅಂದರೆ ಒಂದು ಸಿಕ್ಸ್ ಮಂತ್ಸು ಎಲ್ಲೋ ಇದಾಯಿತು ಅಂತಂದರೆ ಇನ್ನೊಂದು ಒಳ್ಳೆ ಟೈಮ್ ಬರುತ್ತೆ ಅಂತಾರಲ್ಲ, ಮುಂದೆ ಆಪ್ಕಾ ಟೈಮ್ ಆಯಾಗ ಅನ್ನೋ ಥರ.
ಹ್ಞೂ ಹ್ಞೂ
ಇವಾಗ ಹಲವಾರು ಸಿನಿಮಾಗಳು ಇವಾಗ ಇನ್ನೊಂದು ಲೈನಪ್ಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಅಂತ ನಾವೇನು ಕಾಯ್ತಿದ್ದೀವಿ ನೋಡೋದಕ್ಕೆ, ಅದೆಲ್ಲ ರಿಲೀಸ್ ಆಗ್ತಾಯಿದೆ.
ಹ್ಞೂ
ಅದೆಲ್ಲ ಒಂದು ಒಳ್ಳೆ ಹೆಸರು ಮಾಡುತ್ತೆ.
ಹ್ಞೂ
ನಾವೆಲ್ಲರೂ ಯಾವಾಗಲೂ ಅನ್ಕೊತೀವಿ ಬೇರೆ ಭಾಷೆಯಲ್ಲಿ ಇಂಥ ಸಿನಿಮಾ ಬಂತು, ಆ ಥರ ಸಿನಿಮಾ ಬಂತು, ಕನ್ನಡದಲ್ಲಿ ಎಲ್ಲೋ ಯಾಕೆ ಈ ಥರದ ಸಿನಿಮಾಗಳು ಬರ್ತಿದೆ ಅಂತ ಅಂದ್ಬಿಟ್ಟು.
ಹ್ಞೂ
ಬಟ್ ಸಿನಿಮಾಗಳು ಬರ್ತಿದೆ, ಅದಕ್ಕೆ ಸಿಗೋವಂಥ ರೆಕಗ್ನೈಸೇಷನ್ಸ್ಗಳು ಕಮ್ಮಿ ಆಗ್ತಿದೆ ಆಡಿಯನ್ಸ್ ಕಡೆಯಿಂದ.
ಹ್ಞೂ
ಯಾಕೆಂದರೆ ಥಿಯೇಟ್ರಿಗೆ ಬರೋದೇ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಆಡಿಯನ್ಸ್ಗಳು.
ಹ್ಞೂ
ಎಲ್ಲರೂ it is one touch ಅನ್ನೋ ಥರ ಎಲ್ಲರೂ ಕುತ್ಕೊಂಡು ಮೊಬೈಲಲ್ಲೇ ನೋಡಬೇಕು ಅಂತಾರೆ. ಸಿನಿಮಾ ಮಾಡೋದೇ ಒಂದು ಎಕ್ಸ್ಪೀರಿಯನ್ಸ್ ಅಂತಾರೆ. ಅದು ಯಾವಾಗಲೂ ಥಿಯೇಟ್ರಿಗೆ ಬಂದು ನೋಡಿದಾಗ ಮಾತ್ರ ಮೈ ಜುಮ್ ಅನ್ಸುತ್ತೆ ಅನ್ಸುತ್ತೆ ಗೊತ್ತಾ, ಅದು ಮನೇಲಿ ಎಲ್ಲೂ ಸಿಗಲ್ಲ, ಥಿಯೇಟ್ರಲ್ಲಿ ಮಾತ್ರ ಸಿಗೋದು.
ಹ್ಞೂ
ಸೊ ಹಾಗಾಗಿ ಜನಗಳಿಗೆ ನಾನು ಹೇಳೋದಿಷ್ಟೇ, ಥಿಯೇಟ್ರಿಗೆ ಬನ್ನಿ, ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡಿ. It is not like ಏನೋ ನೀವು ನೋಡಿ ಸಿನಿಮಾ ಅಂತಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿ ಸಿನಿಮಾನ.
ಹ್ಞೂ ಹ್ಞೂ ಹೌದು.
ಎಲ್ಲ ಸಿನಿಮಾ ಮೇಕರ್ಸ್ಗಳು ಒಂದು ಎಕ್ಸ್ಪೀರಿಯನ್ಸ್ಗೆ ಅಂತ ಅಂದ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ಮಾಡಿರ್ತಾರೆ.
ಹ್ಞೂ ಹ್ಞೂ
ಸೊ ಅದು ಎಲ್ಲೋ ಮನೆಯಲ್ಲಿ ಕೂತ್ಕೊಂಡು ನೋಡೋದಕ್ಕಲ್ಲ, ಫೋನಲ್ಲಿ ಕೂತ್ಕೊಂಡು ನೋಡೋದಕ್ಕಲ್ಲ. ಸೊ ಹಾಗಾಗಿ ಜನಗಳು ಥಿಯೇಟ್ರಿಗೆ ಬಂದರೆ ಡೆಫಿನೆಟ್ಲಿ ಕನ್ನಡ ಸಿನಿಮಾಗಳಲ್ಲಿ ನಾವೇನು ಕಮ್ಮಿ ಏನಿಲ್ಲ.
ಹ್ಞೂ
ಬೇರೆ ಭಾಷೆಗೆಲ್ಲೋ ಇವಾಗ ನಾವು ಹೇಳ್ದಂಗೆ ಟೂ ತೌಸಂಡ್ ಟ್ವೆಂಟಿ ಟೂ ಬಗ್ಗೆ ಮಾತಾಡಬೇಕಾದ್ರೆ ಇವಾಗ ಕಾಂತಾರ, ಕೆ ಜಿ ಎಫ್ ಎಲ್ಲ ಏನಕ್ಕೆ ಬಂತು, ಎಲ್ಲೋ ಸಿನಿಮಾನ ಒಂದು ಇಂಡಸ್ಟ್ರಿ ಮೇಲಕ್ಕೆ ತಗೊಂಡೋಯ್ತು.
ಹ್ಞೂ
ಆ ಥರದ್ದು ಸಿನಿಮಾಗಳು ಹಲವಾರು ಇವಾಗಲೂ ಬರ್ತಾಯಿದೆ.
ಹೌದು.
ಆಮೇಲೆ ಒಳ್ಳೆ ಪ್ರಯತ್ನಗಳು ಬರ್ತಿದೆ ಹೊಸೊಬ್ಬರು ಟೀಮಿಂದ.
ಹ್ಞೂ
ಇವಾಗ ಸುಮಾರು ಸಿನಿಮಾಗಳು ಹೆಸರು ಮಾಡ್ತು, ಓ ಟಿ ಟಿಗಳಲ್ಲಿ ಒಂದಷ್ಟು ಸಿನಿಮಾಗಳು ಬಂದಮೇಲೆ ಹೆಸರು ಮಾಡ್ತು, ಥಿಯೇಟ್ರ್ಗಳಲ್ಲೂ ಸಿನಿಮಾ ಸಿನಿಮಾಗಳು ಹೆಸರು ಮಾಡ್ತು.
ಹ್ಞೂ ಹ್ಞೂ
ಸೊ ಆ ಥರ ಲೆಕ್ಕದಲ್ಲಿ ಒಂದು ಪ್ರಯತ್ನಗಳಂತೂ ನಡೀತಾ ಇದೆ. ಬಟ್ ಒಂದು ಸ್ಟೇಜಿಗೆ ಬಂದಮೇಲೆ ಡೆಫಿನೆಟ್ಲಿ ಒಂದು ಹಿಟ್ ಅನ್ನೋ ಪ್ರೋಸೆಸ್ ಅಂತೂ ಇವಾಗಿಂದ ಶುರು ಆಗುತ್ತೆ, ಅಟ್ಲೀಸ್ಟ್ ಫ್ರಮ್ now.
ಹ್ಞೂ ಹ್ಞೂ
ಒಂದು ಫಸ್ಟ್ ಹಾಫ್ ಈಗಾಗಿದೆ, ಸೆಕೆಂಡ್ ಹಾಫ್ ನೋಡಿ ಸಿನಿಮಾನ ಅನ್ನೋ ಥರ ಇಂಡಸ್ಟ್ರಿ ನೋಡಿ ಸೆಕೆಂಡ್ ಹಾಫು ಬೇರೆ ಮಟ್ಟದಕ್ಕೆ ಹೋಗುತ್ತೆ.
Thank you sir, thank you so much. ಇನ್ನೊಂದೇನು ಅಂತ, ಇನ್ನೊಂದು ಕೊನೆಯದಾಗಿ ಏನು ಹೇಳ್ಬೇಕಂದ್ರೆ, ನಾನು ಬೇರೆ ಭಾಷೆಲೆಲ್ಲ ನಾನು ಅಬ್ಸರ್ವ್ ಮಾಡಿದ್ರೆ ಈ ಥರ ನಿಮ್ಮ ಯಂಗ್ ಡೈರೆಕ್ಟರ್ಸು ಫಸ್ಟ್ ಸಿನಿಮಾ ತುಂಬ ಒಳ್ಳೆ ಸಿನಿಮಾ ಒಳ್ಳೆ ಇಟ್ಕೊಟ್ಟಿರ್ತೀರಲ್ಲ, ಅವ್ರಿಗೆ ದೊಡ್ಡ ದೊಡ್ಡ ಸ್ಟಾರ್ಸು ಅವರೇ ಆಫರ್ ಕೊಡ್ತಾರೆ ನನಗೊಂದು ಕತೆ ಮಾಡು ಅಂತ. ಆ ಥರದ ಪ್ರಯತ್ನ ಇಲ್ಲಿ ಕಮ್ಮಿ ಅಂತ ಅನಿಸ್ತಾ ಇದೆ ನಮಗೆ. ಬಟ್ ಅದೆಲ್ಲ ಹೋಗಲಿ, ನಿಮ್ಮಂಥ ಡೈರೆಕ್ಟರ್ಗೆ ದೊಡ್ಡ ದೊಡ್ಡ ಹೀರೋಗಳು ಸಿನಿಮಾ ಮಾಡಲಿ ಅಂತ ಅನಿಸ್ತಾ ಇದೆ.
<laughs> ಇಲ್ಲ, ಎಲ್ಲೂ ಇದ್ದಾರೆ, ಬಟ್ ಟೈಮ್ ಬರಬೇಕು ಎಲ್ಲದಕ್ಕೂ.
ಹ್ಞೂ ಹ್ಞೂ
ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ ಅಂತ ಅನ್ಕೋತೀನಿ.
Thank you sir, all the best, ಒಳ್ಳೇದಾಗಲಿ. Thank you, thank you so much.
Thank you, thank you so much.